ನೋಡಿ, DK Shivakumar ಅವರು kanakapura ದ ಬಂಡೆ, ಯಾವುದೇ ಗಾಡ್ ಫಾದರ್ ಇಲ್ಲದೆ ಬೆಳೆದು ಬಂದಂಥ ಒಬ್ಬ ವ್ಯಕ್ತಿ. ರಾಜಕೀಯವಾಗಿ ಅವರು ಎದುರಿಸಿದ್ದೆಲ್ಲ ದೊಡ್ಡ ದೊಡ್ಡ ನಾಯಕರನ್ನೇ, ಘಟಾನುಘಟಿ ನಾಯಕರನ್ನೇ. ಹಾಗೆಯೇ ಇತಿಹಾಸದಲ್ಲಿ ಅವರು ಸೋತಿದ್ದೂ ಇದೆ, ಗೆದ್ದಿದ್ದೂ ಇದೆ. ಆದರೆ ಹೆಜ್ಜೆ ಹೆಜ್ಜೆಯಲ್ಲೂ ಕೂಡ ಒಂದು ಗತ್ತಿದೆ, ಗರ್ವ ಇದೆ, ಸಾರ್ವಭೌಮತ್ವದಲ್ಲೂ ಕೂಡ ಸ್ವಾಭಿಮಾನದ ಕಳೆ ಇದೆ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರಾಜಧಾರಿ ಶ್ರೀನಿವಾಸ್. ನೀವು ನೋಡ್ತಿದ್ದೀರಿ Rajadhari TV. ನಿಮ್ಗೆಲ್ಲರಿಗೂ ರಾಜಧಾನಿ ಟಿವಿಗೆ ಸ್ವಾಗತ, ಸುಸ್ವಾಗತ. ಇವತ್ತು karnataka ದಲ್ಲಿ ಏನು ಒಂದು ಮುಖ್ಯಮಂತ್ರಿ ಗಾದಿ, ಮುಖ್ಯಮಂತ್ರಿ ಪದವಿಗೋಸ್ಕರ ದೊಡ್ಡ ಹೋರಾಟ ನಡೀತಾ ಇದೆ. ಒಂದು ಕಡೆ ಮುಖ್ಯಮಂತ್ರಿ siddaramaiah ನವರ ಬಳಗ ಒಂದು ಕಡೆ ಆದರೆ, ಇನ್ನೊಂದು ಕಡೆ DK Shivakumar ಅವರ ಬಳಗ, ಇನ್ನೊಂದು ಕಡೆ ಅಹಿಂದ ಬಲ. ಹೀಗೆ ರಾಜಕೀಯದಲ್ಲಿ ಬಹಳ ವ್ಯತ್ಯಾಸಗಳನ್ನೇ ಇವತ್ತು ನಾವು ನೋಡ್ತಾ ಇದ್ದೇವೆ. 2023ರ ವಿಧಾನಸಭಾ ಚುನಾವಣೆಯಲ್ಲಿ congress ಗೆ ಏನು ಬಹುಮತ ಬಂತು, ಆದ ನಂತರ ಮುಖ್ಯಮಂತ್ರಿಯಾಗಿ siddaramaiah ನವರು ಆಯ್ಕೆ ಆಗ್ತಾರೆ, DK Shivakumar ಅವರು ಉಪಮುಖ್ಯಮಂತ್ರಿಯಾಗಿ ಆಯ್ಕೆಯಾಗಿದ್ದಾರೆ. ಇದು ನಮ್ಗೆ ಗೊತ್ತಿರುವಂಥ ವಿಷಯ. ಆದರೆ ಅವರಿಬ್ಬರ ನಡುವೆ ಒಂದು ಮಾತುಕತೆ ಆಗಿದೆ ಹೈಕಮಾಂಡ್ ಮುಖಾಂತರದಲ್ಲಿ. ಅಲ್ಲಿ ಮೊದಲ 2.5 ವರ್ಷವನ್ನ siddaramaiah ನವರು ಮುಖ್ಯಮಂತ್ರಿಯಾಗಿ, ಇನ್ನು ಉಳಿದರ್ಧ ಅವಧಿಯನ್ನ DK Shivakumar ಅವರು ಮುಖ್ಯಮಂತ್ರಿಯಾಗಿ ಆ ಒಂದು ಪಾಲನೆ ಮಾಡಬೇಕು ಅನ್ನೋ ಒಂದು ಪವರ್ ಶೇರ್ ವಿಚಾರ ಬಂದಿದೆ. ಅದು ಈ ಕಡೆ DK Shivakumar ಹೌದು ಅಂತ ಹೇಳ್ತಾ ಇಲ್ಲ, ಇನ್ನೊಂದು ಕಡೆ CM siddaramaiah ನವರು ಹೇಳ್ತಾ ಇಲ್ಲ. ಇವೆರಡರ ವಿಷಯವಾಗಿ ಹೈಕಮಾಂಡ್ ಕೂಡ, congress ನ ಹೈಕಮಾಂಡ್ ಕೂಡ ಅದನ್ನ ಇಲ್ಲ ಅಥವಾ ಹೌದು ಅಂತ ಕೂಡ ಅದು ಕೂಡ ಹೇಳ್ತಾ ಇಲ್ಲ. ಒಟ್ಟಾರೆ ಈ ಒಂದು ಕುರ್ಚಿಗಾಗಿ ಕಚ್ಚಾಟ ನಡೀತಾ ಇದೆ. ಬಹಳಷ್ಟು ಜನ DK Shivakumar ಅವರ ಬಳಗದಿಂದ ಒಂದಷ್ಟು ಜನ ಆಪ್ತ ಶಾಸಕರು ಈಗಾಗಲೇ ದೆಹಲಿಯ ಹೈಕಮಾಂಡ್ನ ದಾರಿಯನ್ನು ತುಳ್ಕೊಂಡು ಬಂದಿದ್ದಾರೆ. ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಬೆಂಗಳೂರಿಗೆ ಬಂದಿದ್ದಾರೆ, ಬರ್ತಾ ಇದ್ದಾರೆ. ಈಗ 8 ಗಂಟೆಗೆ DK Suresh ಮತ್ತು DK Shivakumar ಅವ್ರನ್ನ ಭೇಟಿ ಮಾಡೋದಕ್ಕೋಸ್ಕರ ಅವರನ್ನ ಬುಲಾವ್ ಕೊಟ್ಟಿದ್ದಾರೆ. ಇವೆಲ್ಲದರ ನಡುವೆ DK Shivakumar CM ಸ್ಥಾನದಲ್ಲಿ ಬಹಳಷ್ಟು ಜನ ಕನಸು ಕಾಣ್ತಾ ಇದ್ರೆ, ಬಹಳಷ್ಟು ಜನ ಕಂಗಾಲಾಗ್ತಾ ಇದ್ದಾರೆ. ಯಾಕೆ DK Shivakumar ಯಾಕೆ ಹಾಕ್ಬಾರ್ದು ಮುಖ್ಯಮಂತ್ರಿ? ನೋಡಿ, DK Shivakumar ಅವರು kanakapura ದ ಬಂಡೆ, ಯಾವುದೇ ಗಾಡ್ ಫಾದರ್ ಇಲ್ಲದೆ ಬೆಳೆದು ಬಂದಂಥ ಒಬ್ಬ ವ್ಯಕ್ತಿ. ರಾಜಕೀಯವಾಗಿ ಅವರು ಎದುರಿಸಿದ್ದೆಲ್ಲ ದೊಡ್ಡ ದೊಡ್ಡ ನಾಯಕರನ್ನೇ, ಘಟಾನುಘಟಿ ನಾಯಕರನ್ನೇ.
ಹಾಗೆಯೇ ಇತಿಹಾಸದಲ್ಲಿ ಅವರು ಸೋತಿದ್ದೂ ಇದೆ, ಗೆದ್ದಿದ್ದೂ ಇದೆ. ಆದರೆ ಹೆಜ್ಜೆ ಹೆಜ್ಜೆಯಲ್ಲೂ ಕೂಡ ಒಂದು ಗತ್ತಿದೆ, ಗರ್ವ ಇದೆ, ಸಾರ್ವಭೌಮತ್ವದಲ್ಲೂ ಕೂಡ ಸ್ವಾಭಿಮಾನದ ಕಳೆ ಇದೆ. ಇವತ್ತು ನಿರಂತರವಾಗಿ congress ನ ಸಾಧನೆಯಲ್ಲಿ, ಇವತ್ತು congress ನ ಜವಾಬ್ದಾರಿಯಲ್ಲೂ ಕೂಡ ಬಹುಪಾಲು DK Shivakumar ಅವರದ್ದು. ಅದರಲ್ಲಿ ಎರಡನೇ ಮಾತಿಲ್ಲ. ತನ್ನ ಮನೆ, ತನ್ನ ಕುಟುಂಬನ ಪಕ್ಕಕ್ಕಿಟ್ಟು ನಿಷ್ಠೆಯಿಂದ congress ನ ಬೆಳೆಸಿದ್ದಾರೆ, ಹಾಗೆ ತಾವು ಕೂಡ ಬೆಳೆದಿದ್ದಾರೆ. ಇವತ್ತು kanakapura ದ ಬಯಲಲ್ಲಿ ಹುಟ್ಟಿದವರು ತಿಹಾರ್ನ ಜೈಲನ್ನು ಕಂಡು ಬಂದರು. ಯಾರಿಗೋಸ್ಕರ, ಯಾಕಾಗಿ? ರಾಜಕೀಯದಲ್ಲಿ ಯಾರಿಗೂ ಎಂದಿಗೂ ಬಗ್ಗದ ಜಗ್ಗದ ಮೊಂಡು ವ್ಯಕ್ತಿತ್ವದ ವ್ಯಕ್ತಿ DK Shivakumar ಅಂದರೆ ಅದು ಅವ್ರನ್ನ ಹತ್ತಿರದಿಂದ ನೋಡಿದವರಿಗೆ ಗೊತ್ತು. ಇಷ್ಟುವರೆಗೂ ಏನು ದಶಕಗಳಿಂದ, ಇಷ್ಟು 40 ಅಂದರೆ 4 ದಶಕಗಳಿಂದ ಅವರ ಒಡನಾಟದಲ್ಲಿರೋ ಅವರ ಸ್ನೇಹಿತರು ಅವರ ಒಂದು ಛಲದ ಮನೋಭಾವದ ಬಗ್ಗೆ ಹೇಳ್ತಾರೆ. ಸ್ಪಷ್ಟವಾದ ಭವಿಷ್ಯದ ಬಗ್ಗೆ ಆಲೋಚನೆ ಇಟ್ಕೊಂಡಿರುವಂಥ ವ್ಯಕ್ತಿ. ಇವತ್ತು ಮಾಜಿ ಪ್ರಧಾನಿ ಸನ್ಮಾನ್ಯ HD ದೇವೇಗೌಡರು, ಮಾಜಿ CM Kumaraswamy ಅವರು, ಭಾರತೀಯ ಜನತಾ ಪಕ್ಷ, ನರೇಂದ್ರ ಮೋದಿ ಅವರ ಜನಪ್ರಿಯತೆ, ಇವೆಲ್ಲವೂ ಬಂದರೂ ಕೂಡ ಸಾತ್ನೂರು kanakapura ದಲ್ಲಿ ಅವರನ್ನು ಸೋಲಿಸಿದ್ದೇ ಆಗಲಿಲ್ಲ. ಅವರು ಈವರೆಗೂ ಸೋತಿದ್ದೇ ಇಲ್ಲ. ಇದು kanakapura ದ ವಲಯದಲ್ಲಿ ಅವರು ಸೋಲಿಲ್ಲದ ಸರದಾರ ಅನ್ನಿಸ್ಕೊಂಡಿದ್ದಾರೆ. ಇನ್ನು ಹೇಳ್ಬೇಕಂದ್ರೆ DK Shivakumar ಅವರದ್ದು ಹೂವಿನ ಹಾದಿ ಅಲ್ಲ. ಅವರು congress ನ ರಾಜ್ಯಾಧ್ಯಕ್ಷರಾಗಿ ಬಂದ ಮೇಲಂತೂ ಪ್ರತಿ ಜಿಲ್ಲೆ, ತಾಲೂಕು, ಹೋಬಳಿ ಪ್ರತಿಯೊಂದು ಕಡೆಗೂ ಸಂಚಾರ ಹೊರಟು ಪ್ರತಿಯೊಬ್ಬ ಕಾರ್ಯಕರ್ತರನ್ನ, ನಾಯಕರನ್ನ ಸೇರಿಸಿ ಸಂಘಟಿಸಿ ಪಕ್ಷವನ್ನು ಕಟ್ಟಿ ಇವತ್ತು ಪಕ್ಷವನ್ನು ಗೆಲ್ಲಿಸೋದ್ರಲ್ಲಿ ಮುಖ್ಯ ಪಾತ್ರವನ್ನು ವಹಿಸಿದ್ದಾರೆ. ಇವತ್ತು DK Shivakumar ಅವರು ಕೇವಲ ಏನೋ ದಾಕ್ಷಿಣ್ಯಕ್ಕೋಸ್ಕರ ನಾನು CM ಪದವಿ ಕೊಡಿ ಅಂತೇನು ಕೇಳ್ತಾ ಇಲ್ಲ. ನಾನು ಕೆಲಸ ಮಾಡಿದ್ದೀನಿ, ಅದಕ್ಕೆ ಕೂಲಿ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಹಾಗಾಗಿ ಮತ್ತು DK Shivakumar ಅವರು ಒಕ್ಕಲಿಗ ಪ್ರಭಾವಿ ನಾಯಕರಲ್ಲಿ ಒಬ್ಬರು. ಮಾಜಿ CM SM ಕೃಷ್ಣರ ನಂತರ ಒಕ್ಕಲಿಗ ಸಮುದಾಯದ ಇನ್ನೊಬ್ಬ ವ್ಯಕ್ತಿ CM ಆಗುವಂಥ ಯೋಗ ಮತ್ತು ಸಾಧ್ಯತೆಯನ್ನು ಕಂಡಿದ್ರೆ ಅದು DK Shivakumar ಮಾತ್ರನೇ. ಮೂಲ ಕಾಂಗ್ರೆಸ್ಸಿಗರು, ಹೈಕಮಾಂಡ್ಗೆ ಬಹಳ ನಿಷ್ಠೆ ಆದವರು. ಇವರು ತಮ್ಮ ಶ್ರಮಕ್ಕೆ ಪ್ರತಿಫಲ ಕೇಳಿದ್ರೆ ತಪ್ಪೇನು? ಅವಕ್ಕೆ ಯಾಕೆ ಕೊಡಬಾರ್ದು ಅಥವಾ ಇವ್ರು ಯಾಕೆ ಕೇಳಬಾರ್ದು ಅನ್ನೋ ವಿಚಾರ ಇವತ್ತು DK Shivakumar ಅವರ ಅಭಿಮಾನಿಗಳ ವಲಯದಿಂದ ಕೇಳಿಬರ್ತಾ ಇದೆ. DK Shivakumar ಅವರು ಅವತ್ತು ಪಕ್ಷ ಅಧಿಕಾರದಲ್ಲಿದ್ದಾಗ, DK Shivakumar ಅವರು ಅವತ್ತು ಪಕ್ಷ ಅಧಿಕಾರವೇ ಇಲ್ಲದೆ ಇದ್ದಾಗಲೂ ಎಲ್ಲ ಪಕ್ಷದ ಸಂಘಟನೆಗಳಲ್ಲೂ ಕಾರ್ಯಕ್ರಮಗಳಲ್ಲೂ ತನು ಮನ ಧನವನ್ನು ಅರ್ಪಿಸಿ ತ್ಯಾಗ ಮಾಡಿದ್ದಾರೆ, ಅರ್ಪಣೆಯನ್ನು ಮಾಡಿದ್ದಾರೆ. ಇವತ್ತು ಪಕ್ಷ ಅಧಿಕಾರ ಬಂದಾಗ 100 ಜನ ನಮಗೆ ಅಧಿಕಾರ ಬೇಕು, ನಮ್ಗೆ ಅಧಿಕಾರ ಬೇಕು ಅಂತ ಬಂದಿದ್ದಾರೆ. ಆದರೆ dkshivakumar ಅವರು ಮುಖ್ಯಮಂತ್ರಿ ಸ್ಥಾನವನ್ನು ಯಾಕೆ ಕೇಳ್ತಾ ಇದ್ದಾರೆ ಅಂದರೆ, ಅವರಿಗೆ ದೇವರು ಯಾವ ಕೊರತೆಯನ್ನು ಕೊಟ್ಟಿಲ್ಲ. ಹಣ ಇದೆ, ಆಸ್ತಿ ಇದೆ, ಐಶ್ವರ್ಯ ಇದೆ, ಸಂಪತ್ತಿದೆ, ಒಳ್ಳೆ ಸ್ನೇಹಿತರಿದ್ದಾರೆ, ಒಂದಷ್ಟು ಜನಪ್ರಿಯತೆ ಇದೆ, ಒಂದಷ್ಟು ಉದ್ದಿಮೆ ಬಿಸ್ನೆಸ್ ಇದೆ, ಎಲ್ಲ ಇದೆ. ಇವ್ರಿಗೆ ಯಾಕೆ ಅಧಿಕಾರ ಬೇಕು ಅಂದರೆ, ಕೆಲವೊಂದು ವಿಚಾರಗಳು ಅವ್ರನ್ನ ಹತ್ತಿರದಿಂದ ಬಲ್ಲವರು ಹೇಳ್ತಾರೆ, ಇಲ್ಲ ಒಂದಷ್ಟು ಕನಸಿದೆ, ಒಂದಷ್ಟು ಭವಿಷ್ಯದಲ್ಲಿ ಒಂದಷ್ಟು ವರ್ಷಗಳಿಗೆ ಆಗೋ ತನಕ ಒಂದಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿ ಆ ಮೂಲಕ ತನ್ನ ನಡೆದು ಬಂದ ದಾರಿಯನ್ನು, ತನ್ನ ಗುರುತನ್ನು ಅಲ್ಲಿ ಛಾಯೆ ಒತ್ತಬೇಕು ಅನ್ನುವಂಥ ಉತ್ಕಟವಾದ ಮನೋಭಾವ dkshivakumar ಇದೆ ಅಂತೇಳಿ ಬಹಳಷ್ಟು ಜನ ಅವರ ಆತ್ಮೀಯರು ಹೇಳ್ತಾರೆ. ಇಷ್ಟೆಲ್ಲ ಏನೇ ಇರಲಿ, ಇವತ್ತು siddaramaiah ನವ್ರನ್ನ ಯಾರೂ ಧಿಕ್ಕಾರ ಮಾಡಿಲ್ಲ. congress ಪಕ್ಷ ಅಧಿಕಾರಕ್ಕೆ ಬಂದಾಗ ಎರಡಾವರ್ತಿಗಳಲ್ಲೂ ಕೂಡ ಅವರೇ ಮುಖ್ಯಮಂತ್ರಿಗಳು. ಇವತ್ತು ಅವರಿಗೆ 77 ವರ್ಷ, ಈಗಲೂ ಗಟ್ಟಿಮುಟ್ಟಿಯಾಗಿದ್ದಾರೆ, ಪ್ರಜ್ಞೆ ಇದೆ, ಒಳ್ಳೆ ವಾಕ್ಚಾತುರ್ಯ ಇದೆ, ಸಂಘಟನೆ ಮಾಡುವಂಥ ಪವರ್ ಇದೆ. ಹಾಗೇನೆ ಜನಪ್ರಿಯತೆ ಇಡೀ karnataka ಮಾತ್ರ ಅಲ್ಲ, ಪ್ರಬಲ ಭಾರತ ದೇಶದ ಹಿಂದುಳಿದ ವರ್ಗದ ಧೀಮಂತ ನಾಯಕ ವ್ಯಕ್ತಿ. ಅವ್ರ ಬಗ್ಗೆ ಯಾರು ಚಕರ ನಕರ ಎತ್ತಾ ಇಲ್ಲ. ಆದರೆ ಸದ್ಯಕ್ಕೆ ಈ ಒಂದು ಅವಕಾಶವನ್ನು dkshivakumar ಅವರು ಕೊಡಿ ಅಂತೇಳಿ ಅವರ ಆಪ್ತ ವಲಯ ಇವತ್ತು ಅಪೇಕ್ಷೆ ಪಡ್ತಾ ಇದೆ. ಒಟ್ಟಾರೆ ಈ ಒಂದು ಇವರಿಬ್ಬರ ಒಂದು ಕುರ್ಚಿ ಕಚ್ಚಾಟದಲ್ಲಿ, ಈ ಕಸರತ್ತಿನ ನಡುವೆ ಎಲ್ಲೋ karnataka ದ ಜನತೆ ಅಭಿವೃದ್ಧಿ ಆಚೆ ಇದ್ದಾರಾ, ಅಭಿವೃದ್ಧಿಗಳು ಸಾಗಾಗ್ತಾ ಇಲ್ವಾ, ಅಥವಾ ಕಾಮಗಾರಿಗಳು ನಡೀತಾ ಇಲ್ವಾ, ಎಲ್ಲ ಸಚಿವರು ಶಾಸಕರು ಈ ಒಂದು ತಾಲೀಮಿನಲ್ಲಿ ತೊಡಗ್ಬಿಟ್ರೆ ಜನರ ಕಷ್ಟಗಳನ್ನು ನೋಡೋದು ಯಾರು ಅನ್ನೋ ಪ್ರಶ್ನೆಗೆ ಇವತ್ತು ಇವರೇ ಉತ್ತರ ಹೇಳಬೇಕಾಗತ್ತೆ. ಬನ್ನಿ ಸ್ನೇಹಿತರೆ, ಇವತ್ತಿನ ಸಂಜೆ ಸಭೆಯಲ್ಲಿ ಏನೇನಾಗುತ್ತೆ ನೋಡಿಕೊಂಡು ನಾನು ಮತ್ತೆ ನಿಮ್ಮ ಜೊತೆ ಮಾತಾಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ. ನಮಸ್ಕಾರ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.